ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಕಾಗೆ ಸುಬ್ಬನ ಜೊತೆಗೆ ಮಂಜ ಮನೆಗೆ ಬಂದಿದ್ದನ್ನ ನೋಡಿ ಅಲ್ಲೇ ಇರುವ ಮೀನಾ ಕೋಪಗೊಳ್ತಾಳೆ. ಆಗ ಮೀನಾ ಸುಬ್ಬನ ಮೇಲೆ, ಏ ಸುಬ್ಬ, ನಿನ್ಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವೇನು? ಮಂಜನ ಹಿಂದೆ ಹಾಕೆಂದು ಓಡಾಡ್ಬೇಡ ಅಂತ ಎಷ್ಟು ಸಾರಿ ನಾವು ಹೇಳೋದು ನಿನಗೆ ಅಂತ ಹೇಳಿದಾಗ ಅಲ್ಲೇ ಇರುವ ಮಂಜ, ಅಕ್ಕ ನೋಡು, ಅವ್ನು ನನ್ನ ಫ್ರೆಂಡು, ಅವನ ಬಗ್ಗೆ ಹೀಗೆಲ್ಲ ಮಾತಾಡಬೇಡ ಅಂತ ಹೇಳಿ ಮೀನಾಗೆ ರೇಗ್ತಾನೆ. ಆಗ ಮೀನಾ, ಯಾರೋ ಯಾರೋ ನಿನ್ನ ಫ್ರೆಂಡು, ಅವನ ವಯಸ್ಸೇನೋ ನಿನ್ನ ವಯಸ್ಸೇನೋ, ಅವನೊಬ್ಬ ದೊಡ್ಡ ಕುಡುಕ ರೌಡಿ ಪರೋಡಿ ಕಣೋ ಅಂತ ಹೇಳ್ತಾಳೆ. ಆಗ ಅಲ್ಲೇ ಇರುವ ಕನಕ, ಅವನ ಜೊತೆ ಸುತ್ತಾಡಿದಕ್ಕೆ ಅಲ್ವಾ ಭಾವ ನಿನ್ ಕೈ ಮುರಿದಿದ್ದು, ನೆನಪಾರ್ತಾ ನಿನಗೆ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರುವ ಕುಸುಮ ಅವರು, ನೋಡೋ ಈಗ ತಾನೇ ಆ ವಿಷಯ ತಣ್ಣಗಾಗಿದೆ, ನೀನ್ ಮತ್ತೆ ಅವನ ಜೊತೆ ಯಾಕೋ ಸುತ್ತಾ ಇದೀಯಾ ಅಂತ ಬೈತಾ ಇರ್ತಾಳೆ. ಆಗ ಮೀನಾ, ನೋಡು ಅಮ್ಮಂಗೆ ಹುಷಾರಿಲ್ಲ, ನೀನು ಡಿಗ್ರಿ ಪಾಸ್ ಮಾಡ್ಕೊಂಡು ಅಮ್ಮ ತಂಗಿನ ಚೆನ್ನಾಗಿ ನೋಡ್ಕೋತೀಯ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನ್ ನೋಡಿದ್ರೆ ಈ ಕುಡುಕ ರೌಡಿ ಜೊತೆ ಓಡಾಡ್ತಾ ಇದೆಯಾ, ಇದು ಸರಿಯಲ್ಲ ಮಂಜ, ಅವನ ಜೊತೆ ಸುತ್ತಾಡ್ಬೇಡ ಅಂತ ಹೇಳ್ತಾಳೆ. ಆಗ ಕಾಗೆ ಸುಬ್ಬ ಅಕ್ಕ ಅಂತ ಮೀನಾನ ಕರಿತಾನೆ. ಯಾರೋ ಯಾರೋ ನಿನ್ನ ಅಕ್ಕ ಅಂತ ಹೇಳಿದಾಗ, ನೀನು ಮಂಜಂಗೆ ಅಕ್ಕ ಆದ್ಮೇಲೆ ನನಗೂ ಅಕ್ಕ ಅಲ್ವೇನಕ್ಕ, ನಾನು ಮಂಜನ ತುಂಬಾ ಚೆನ್ನಾಗಿ ನೋಡ್ಕೊಂತಿದ್ದೇನೆ, ಭಾವನೆ ಕುಡ್ದ ಮತ್ತಲ್ಲಿ ಮಂಜನ್ ಕೈ ಮುರಿದಿದ್ದು ಅಂತ ಹೇಳ್ತಾನೆ. ಆಗ ಮೀನಾಗೆ ಕೋಪ ಬಂದು, ಏನೋ ನಮ್ಮ ಮನೆಯವ್ರ ಬಗ್ಗೆನೇ ಮಾತಾಡ್ತಿದ್ದೆ, ಇನ್ನೊಂದು ಮಾತು ಅವ್ರ ಬಗ್ಗೆ ಮಾತಾಡಿದ್ರೆ ಅಂತ ಹೇಳಿ ಕಾಗೆ ಸುಬ್ಬನ ಮೇಲೆ ಕೈ ಎತ್ತೋಕೆ ಹೋಗ್ತಾಳೆ. ಆಗ ಅಲ್ಲೇ ಇರುವ ಮಂಜ ಮೀನನ್ ಕೈ ಹಿಡಿದು ತಡಿತಾನೆ. ಆಗ ಕುಸುಮ ಅವರು, ಏನು ಹೊರಗಿನವ್ರಿಗೋಸ್ಕರ ನಿನ್ನ ಅಕ್ಕನ್ನೇ ಎದುರು ಹಾಕೊಳ್ತೀನೋ, ಅವಳ ವಿರುದ್ಧವಾಗಿ ಮಾತಾಡ್ತಿದ್ಯಲ್ಲ ಅಂತ ಕೇಳಿದಾಗ, ಫ್ರೆಂಡು ಅವನ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಆಗ ಅಲ್ಲೇ ಇರೋ ಮೀನಾ, ನೋಡೋ ಸುಬ್ಬ, ಇಲ್ಲಿಂದ ಸುಮ್ಮನೆ ಹೊರಟ್ಬಿಡು, ಇಲ್ಲ ನನ್ನ ಕೈಲಿ ಏನ್ ಸಿಗುತ್ತೋ ಮನೆ ಅಂತನೂ ನೋಡಲ್ಲ, ಹಾಗೆ ಹಾಕ್ಬಿಡ್ತೀನಿ ನಿನ್ನ, ಇನ್ನೊಂದ್ಸಾರಿ ನೀನ್ ನನ್ನ ತಮ್ಮನ್ನ ಹಿಂದೆ ಹಾಕ್ಕೊಂಡು ಓಡಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿ ವಾರ್ನ್ ಮಾಡ್ತಾಳೆ. ಆಗ ಅಲ್ಲೇ ಇರುವ ಕಾಗೆ ಸುಬ್ಬ, ಆಯ್ತು ಅಕ್ಕ ನಾನು ಹೊರಡ್ತೀನಿ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಮಂಜಾಗ್ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮಂಜ ಕೋಪದಿಂದ ಮನೆ ಒಳಗಡೆ ಹೋಗ್ತಾನೆ. ಈ ಕಡೆ MLA ಸಾಹೇಬ್ರು ಅವ್ರ 40 ಮೆಂಬರ್ಸ್ ಜೊತೆ ಮಾತಾಡ್ತಾ ಕೂಳ್ತಿರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ MLA ಸಾಹೇಬ್ರು, ಬಾ ಸೂರ್ಯ, ಇವರು ನನ್ನ ಆಂಧ್ರದ ಫ್ರೆಂಡು, ಗ್ರಾನೈಟ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನಾನು ಆಂಧ್ರಕ್ಕೆ ಹೋದಾಗ ನನ್ನ ಇವರು ಮನೆ ಮಗನ ಥರನೇ ನೋಡ್ಕೋತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಹೌದಾ ಸರ್, ಕರ್ನಾಟಕದವ್ರು ಏನು ಕಡಿಮೆನಾ, ನಾವು ಅದೇ ರೀತಿ ನೋಡ್ಕೊಳ್ಳೋಣ, ಏನಾಗಬೇಕಿತ್ತು ನನ್ನಿಂದ ಅಂತ ಕೇಳ್ತಾನೆ ಸೂರ್ಯ. MLA ಸಾಹೇಬ್ರು, ನೋಡಪ್ಪ, ಇವರು ನನಗೆ ಒಂದು ಕಾರ್ ಕೊಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಬೇಡ ಅಂದರೂ ಕೇಳ್ತಾ ಇಲ್ಲ, ಅದಕ್ಕೆ ನಾನು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡಿಸಿ ಅಂತ ಹೇಳಿದೆ. ನಿನಗೆ ಕಾರ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಲ್ಲ, ನನಗೆ ಅಷ್ಟೊಂದು ಅನುಭವ ಇಲ್ಲ, ಅದಕ್ಕೆ ನಿನ್ನ ಕರೆಸಿದೆ. ನಾನು ಇಲ್ಲಿ ಒಂದೆರಡು ಕಾರ್ ತರಿಸಿ ನೋಡಿಸಿದೆ, ಅಷ್ಟು ಸರಿ ಬರಲಿಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯನ ಫ್ರೆಂಡು, ಹೌದು ಸೂರ್ಯ, ನೀನು ಒಂದು ಸಾರಿ ಸ್ಟೇರಿಂಗ್ ಹಿಡಿದ್ರೆ ಸಾಕು, ಅದ್ರ ಭೂತ ಭವಿಷ್ಯ ಎಲ್ಲ ಹೇಳ್ಬಿಡ್ತೀಯ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ಸೂರ್ಯ, ಆಯ್ತು ಗೆಳೆಯ, ನಾನು ಹೆಲ್ಪ್ ಮಾಡ್ತೀನಿ, ಬನ್ನಿ, ನನಗೆ ಗೊತ್ತಿರೋ ಒಂದು ಶೋರೂಮ್ ಇದೆ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ ಗಾಡಿ, ನೋಡೋಣ ಅಂತ ಹೇಳಿದಾಗ ಏನು ಗ್ಯಾರಂಟಿ ಅಂತ ಹೇಳಿ MLA ಸಾಹೇಬ್ರು ಕೇಳ್ತಾರೆ. ಅದಕ್ಕೆ ನಾನೇ ಗ್ಯಾರಂಟಿ, ನಾನು ಅಲ್ಲಿಂದನೇ ಸಹ ಕಾರ್ ತೊಗೊಂಡಿದ್ದು ಅಂತ ಹೇಳಿದಾಗ ಎಲ್ಲರೂ ಕಾರ್ ಶೋರೂಮ್ಗೆ ಹೊರಡ್ತಾರೆ. ಈ ಕಡೆ ಮನೋಜ್ ಒಂದು ಏಜೆನ್ಸಿಗೆ ಬಂದು ಸೆಕೆಂಡ್ ಹ್ಯಾಂಡ್ ಕಾರ್ನ ನೋಡ್ತಾ ಇರ್ತಾನೆ. ಆಗ ಅಲ್ಲಿರೋ ಓನರ್ ಕಾರ್ನ ತೋರಿಸ್ತಾರೆ. ಆಗ ಫೈನಲಿ ಮನೋಜ್ ಒಂದು ಕಾರ್ನ ಸೆಲೆಕ್ಟ್ ಮಾಡ್ತಾನೆ. ಆಗ ಅಲ್ಲಿರುವ ಓನರ್, ಸರ್ ಕ್ಯಾಶಾ ಅಥವಾ ಲೋನಾ ಅಂತ ಕೇಳಿದಾಗ, ಸರ್ ಸದ್ಯಕ್ಕೆ 1 ಲಕ್ಷ ಅಮೌಂಟ್ ಕೊಡ್ತೀನಿ, ಉಳಿದಿದ್ದನ್ನ ಲೋನ್ ಮಾಡೋಣ ನನ್ನ ಹೆಂಡತಿಗೆ ಫೋನ್ ಮಾಡ್ತೀನಿ, ಅವಳು ಬಂದು ಫೈನಲ್ ಮಾಡ್ತಾಳೆ, ಆಮೇಲೆ ಮುಂದಿನ ಪ್ರೊಸೀಜರ್ನ ಮಾಡೋಣ ಅಂತ ಹೇಳಿ ರೋಹಿಣಿಗೆ ಕಾಲ್ ಮಾಡ್ತಾನೆ. ಆಗ ಅಲ್ಲಿಗೆ ಬಂದಂಥ ರೋಹಿಣಿ, ಏನು ಮನೋಜ್ ನನ್ನ ಯಾಕೆ ಇಲ್ಲಿ ಕರೆಸಿದ್ರಿ ಅಂತ ಕೇಳಿದಾಗ, ನೋಡು ರೋಹಿಣಿ, ನಾವಿವಾಗ ಒಂದು ಕಾರ್ ತಗೊಳ್ತಿದೀವಿ ಅಂತ ಹೇಳಿದಾಗ, ಕಾರ ಯಾಕೆ ಮನೋಜ್ ಈಗ ಅಂತ ಕೇಳ್ತಾಳೆ. ನೋಡು ರೋಹಿಣಿ, ಇದು ನಮ್ಮ ಬಿಸ್ನೆಸ್ಗೆ ಹೆಲ್ಪ್ ಆಗುತ್ತೆ. ಹೇಗಪ್ಪ ಅಂದರೆ ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ನ ನೋಡೋಕೆ ಹೋಗೋಕ್ಕಾದ್ರೆ ಕಾರಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ನೀವು ಇಷ್ಟೊಂದು ಹೇಳ್ತಿರುವಾಗ ನಾನು ಹೇಗೆ ಬೇಡ ಅಂತ ಹೇಳಿ ರೋಹಿಣಿನೂ ಒಂದ್ಸಾರಿ ಆ ಕಾರ್ನ ನೋಡಿ ಇಷ್ಟಪಡ್ತಾಳೆ. ಹಾಗೆ ಪ್ರೈಸ್ ಕೇಳಿ ತುಂಬ ಜಾಸ್ತಿ ಆಯಿತು, ಬಾರ್ಗೇನಿಂಗ್ ಮಾಡೋಣ ಅಂತ ಹೇಳಿ ಓನರ್ ಹತ್ರ ಇಬ್ಬರು ಮಾತಾಡೋಕ್ಕೆ ಹೋಗ್ತಾರೆ. ಈ ಕಡೆ ಸೂರ್ಯ ಹಾಗೂ MLA ಕಡೆಯವರೆಲ್ಲ ಅದೇ ಏಜೆನ್ಸಿಗೆ ಬಂದಿರ್ತಾರೆ. ಆಗ ಅಲ್ಲಿಗೆ ಕಾರ್ ಓನರ್ ಬಂದು MLA ಸಾಹೇಬ್ರು ಹಾಗೂ ಉಳ್ಕಿದವ್ರನ್ನೆಲ್ಲ ಮಾತಾಡಿಸ್ತಾರೆ. ಆಗ ಸೂರ್ಯ, ಸರ್ ಇವ್ರಿಗೊಂದು ಕಾರ್ ಬೇಕಿತ್ತು ಅಂತ ಹೇಳಿದಾಗ, ಹೌದಾ ಸೂರ್ಯ ನೋಡು ಅಂತ ಹೇಳಿದಾಗ ಕಾರ್ನ ಎಲ್ಲರೂ ನೋಡ್ತಿರ್ತಾರೆ. ಆಗ ಆಂಧ್ರ ವ್ಯಕ್ತಿ ಮನೋಜ್ ಫೈನಲ್ ಮಾಡಿರೋ ಕಾರ್ನೇ ಸೆಲೆಕ್ಟ್ ಮಾಡ್ತಾನೆ. ಆಗ ಅಲ್ಲೇ ಇರುವ ಸೂರ್ಯಂಗೆ ಕರೆದು ಈ ಕಾರ್ ಚೆನ್ನಾಗಿದೆ ತಗೊಳ್ಳೋಣ ಅಂತ ಹೇಳಿದಾಗ, ಆಯ್ತು ಸರ್ ನಾನು ಮಾತಾಡ್ತೀನಿ ಅಂತ ಹೇಳಿ ಓನರ್ ಬಂದು ಕಾರ್ ನೋಡಿ ಈ ಕಾರ್ನ ಆಲ್ರೆಡಿ ಬೇರೆಯವರು ತಗೊಂಡಿದ್ದಾರೆ ಅಂತ ಹೇಳಿದಾಗ, ಏ ಸರ್ ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ರೂಮ್ ಹತ್ರ ಹೊರಟಾಗ ಅಲ್ಲಿ ರೂಮಲ್ಲಿ ರೋಹಿಣಿ ಹಾಗೂ ಮನೋಜ್ನ ನೋಡಿ, ಓ ಇವರ ದೊಡ್ಡ ಡುಬಾಕೋರ್ ಸರ್, ನನ್ನ ಮಕ್ಕಳು ಸರ್ ಇವರು, ಇವ್ರಿಗೆ ಕಾರ್ ಕೊಟ್ರೆ ನಿಮಗೆ ದುಡ್ಡೇ ಬರಂಗಿಲ್ಲ ಪೂರ್ತಿ ಅಂತ ಹೇಳಿ ಮನೋಜನ್ ಬಗ್ಗೆ ಕೇವಲವಾಗಿ ಮಾತಾಡ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿಗೆ ತುಂಬಾ ಕೋಪ ಬರುತ್ತೆ. ಆಗ ಕಾರ್ ಓನರು, ನೋಡಿ ಸರ್ ನೀವು ಬೇರೆ ಯಾವ್ದಾದ್ರು ಕಾರ್ ನೋಡ್ತೀರಾ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಬೇಕಾಗಿಲ್ಲ ಸರ್, ನಾವು ಮೊದಲು ಬುಕ್ ಮಾಡಿದ್ದು ತಾನೇ, ನಾವು ಕ್ಯಾಶ್ ಕೊಡ್ತೀವಿ, ನಮಗೆ ಆ ಕಾರ್ ಕೊಡಿ ಅಂತ ಹೇಳ್ತಾಳೆ. ಆಗ ಇಲ್ಲಮ್ಮ, ಸೂರ್ಯ ನಮಗೆ ತುಂಬಾ ಪರಿಚಯ ಇರೋ ವ್ಯಕ್ತಿ, ನೀವು ಬೇರೆ ಯಾವ್ದಾದ್ರು ಕಾರ್ ನೋಡಿ ಅಂತ ಹೇಳಿದಾಗ, ಬೇಕಾಗಿಲ್ಲ ನಮಗೆ ನಿಮ್ಮ ಕಾರ್ ಬೇಡ, ಅದನ್ನ ಅವ್ರಿಗೆ ಕೊಡಿ ಅಂತ ಹೇಳಿ ಕೋಪದಿಂದ ಮನೋಜ್ ಹಾಗೂ ರೋಹಿಣಿ ಇತ್ತ ಕಡೆ ಬರ್ತಾರೆ. ಹಾಗೆ ಬಂದು ಮನೋಜನ್ನ ಈ ಕಾರ್ನ ತುಂಬಾ ಇಷ್ಟಪಟ್ಟಿದ್ದೆ, ಆದ್ರೆ ಈ ಸೂರ್ಯ ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಬಂದು ನನಗೆ ತುಂಬಾ ಕಾಟ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ನೋಡ್ತಾ ಇರಿ ಮನೋಜ್, ನಾನು ಇವ್ರನ್ನ ಸುಮ್ಮನೆ ಅಂತರೂ ಬಿಡಲ್ಲ, ನೀವು ಸುಮ್ಮನೆ ಇದ್ರು ನಾನು ಸುಮ್ಮನೆ ಇರಲ್ಲ ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ ಕೋಪದಿಂದ. ಈ ಕಡೆ ಫೈನಲಿ ಮನೋಜ್ ನೋಡಿದಂಥ ಕಾರ್ನ ಸೂರ್ಯನ ಕಡೆದವ್ರಿಗೆ ಕೊಡ್ತಾರೆ ಆ ಏಜೆನ್ಸಿಯವರು. ಆಗ ಅಲ್ಲೇ ಇರುವ MLA ಸಾಹೇಬ್ರು, ನೀನು ಒಂದ್ಸಲ ಡ್ರೈವ್ ಮಾಡಿ ನೋಡು ಅಂತ ಸೂರ್ಯಂಗೆ ಹೇಳಿದಾಗ ಸೂರ್ಯ ಕಾರ್ನ ಡ್ರೈವ್ ಮಾಡೋಕಂತ ಹೋಗ್ತಾನೆ. ಆಮೇಲೆ ಎಲ್ಲರೂ ಸೇರಿ ಒಂದು ಬಾರ್ಗೆ ಹೋಗ್ತಾರೆ. ಆಗ MLA ಸಾಹೇಬ್ರು, ಬಾ ಸೂರ್ಯ ನೀನು ಅಂತ ಕರೆದಾಗ, ಇಲ್ಲ ಅಣ್ಣ ಇದು ಡ್ಯೂಟಿ ಟೈಮ್, ನಾನು ಹಾಗೆಲ್ಲ ಬರೋಕ್ಕಾಗಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾನೆ. ಹಾಗಿದ್ರೆ ನೀನು ಇವತ್ತು ಡ್ಯೂಟಿಗೆ ಹೋಗೋದು ಬೇಡ, ಇಲ್ಲೇ ಇರು, ಅದೆಷ್ಟಾಗುತ್ತೋ ನಾನು ಕೊಡ್ತೀನಿ ಅಂತ ಹೇಳಿದಾಗ, ನನ್ಗೆ ಆ ರೀತಿಯ ದುಡ್ಡೆಲ್ಲ ಬೇಡಣ್ಣ, ನೀವು ಹೋಗಿ ಬನ್ನಿ, ಅಲ್ಲಿವರೆಗೂ ನಾನು ಇಲ್ಲೇ ವೇಟ್ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಎಲ್ಲರೂ ಒಳಗಡೆ ಹೋಗಿ ಕುಡಿಯೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಸೂರ್ಯ ವೇಟ್ ಮಾಡ್ಕೊಳ್ತಾ ನಿಂತಿರ್ತಾನೆ. ಆಗ ಮನಸ್ಸಲ್ಲಿ ಮೀನಾನ ನೆನ್ಸ್ಕೊಂತಾನೆ, ಯಾಕೆ ಆ ರೀತಿ ಮುಖ ಮಾಡ್ಕೊಂಡಿದ್ಯಾ, ನಾನು ಕುಡ್ದಿಲ್ಲ ಅಂತ ಹೇಳ್ತಿಲ್ವಾ ಅಂತ ಹೇಳಿದಾಗ ಮೀನಾ ನಗ್ತಾ ಇರ್ತಾಳೆ. ಈ ಕಡೆ ಶ್ರುತಿ ರವಿ ರೆಸ್ಟೋರೆಂಟ್ಗೆ ಬಂದಿರ್ತಾಳೆ. ಆಗ ಅವಳನ್ನ ನೋಡಿದಂಥ ರವಿ, ಶ್ರುತಿ ನೀನೇನಿಲ್ಲಿ ಒಂದು ಕಾಲ್ ಮಾಡಿದ್ರೆ ನಾನೇ ಊಟ ಕಳಿಸ್ತಿದ್ನಲ್ಲ ಅಂತ ಹೇಳಿದಾಗ, ಯಾಕೆ ರವಿ ನಾನು ನಿಮ್ಮ ರೆಸ್ಟೋರೆಂಟ್ಗೆ ಬರಬಾರ್ದಾ ಅಂತ ಕೇಳ್ತಾಳೆ. ಹಾಗೇನಿಲ್ಲ ಅಂತ ಹೇಳಿದಾಗ, ಎಲ್ಲಿ ಮೆನು ಅಂತ ಕೇಳ್ತಾಳೆ ಶ್ರುತಿ. ಆಗ ರವಿ ಅಲ್ಲೇ ಇರುವ ಮೆನುನ ಶ್ರುತಿ ಕೈಗೆ ಕೊಡ್ತಾನೆ. ಆಗ ಒಂದ್ಸತಿ ನೋಡಿದಂಥ ಶ್ರುತಿ, ನನಗೆ ಬೇಕಾಗಿರೋದು ಈ ಮೆನುಲಿಲ್ಲ ಅಂತ ಹೇಳಿದಾಗ, ಆಗ ಶ್ರುತಿ ಒಂದು ಚೀಟಿಲಿ ಏನೋ ಬರೆದು ಕೊಡ್ತಾಳೆ. ಅದನ್ನ ನೋಡಿದಂಥ ರವಿ ಗಾಬರಿಯಾಗಿ ತಾನೆ. ನನಗೆ ಈ ಚೀಟಿಲಿ ಬರ್ದಿದ್ದು ಬೇಕೇ ಬೇಕು ಅಂತ ಜೋರಾಗಿ ಶ್ರುತಿ ಗಲಾಟೆ ಮಾಡ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಎಲ್ಲರೂ ಅವರನ್ನೇ ನೋಡ್ತಾ ಇರುವಾಗ ರವಿ ಬಾ ಶ್ರುತಿ ಅಂತ ಹೇಳಿ ಶ್ರುತಿನ ಸೈಡಿಗೆ ಕರ್ಕೊಂಡು ಹೋಗಿ ಮಾತಾಡೋಕೆ ಶುರು ಮಾಡ್ತಾನೆ. ಶ್ರುತಿ, ಸಡನ್ ಆಗಿ ನೀನು ಈ ಚೀಟಿಲಿ ಈ ರೀತಿ ಬರ್ದಿದ್ಯಾ, ಮಗು ಬೇಕು ಅಂದ್ರೆ ಹೇಗೆ ಅಂತ ಕೇಳ್ತಾನೆ. ಅದೆಲ್ಲ ಗೊತ್ತಿಲ್ಲ ರವಿ, ನಾನಿವತ್ತು ಒಂದು ಕಿಡ್ಸ್ ಮೂವಿಗೆ ಡಬ್ಬಿಂಗ್ ಮಾಡ್ತಾ ಇದ್ದೆ, ಆ ಮಕ್ಕಳ ಕ್ಯೂಟ್ನೆಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನನಗೆ ಮಗು ಬೇಕೇ ಬೇಕು, ಹಾಗೆ ನಾವಿಬ್ರು ಅರ್ನ್ ಮಾಡ್ತಾ ಇದ್ದೀವಿ, ನಾವು ನೋಡ್ಕೋಬೋದಲ್ಲ ಮಕ್ಕಳನ್ನ ಅಂತ ಕೇಳಿದಾಗ, ಹಾಗೆ ಹಾಗಲ್ಲ ಶ್ರುತಿ, ನನ್ಕಿನ್ನ ದೊಡ್ಡವರು ಇನ್ನೂ ಸೂರ್ಯ ಮನೋಜ ಇದ್ದಾರೆ, ನಾವು ಮಕ್ಕಳು ಮಾಡ್ಕೊಂಡ್ರೆ ಹೇಗೆ ಸರಿ ಇರುತ್ತೆ, ಇದನ್ನ ಅಪ್ಪ ಅಮ್ಮ ಒಪ್ತಾರ ಅಂತ ಕೇಳಿದಾಗ, ಅವ್ರೊಪ್ಪಿಗೆ ಯಾಕೆ ಬೇಕು, ತಂದೆ ತಾಯಿ ಆಗೋದು ನಾವು, ಅದು ನಮ್ಮ ಡಿಸಿಷನ್, ನಮ್ಮ ಲೈಫು ಅಂತ ಹೇಳ್ತಾಳೆ. ನೋಡ್ ರವಿ, ನನಗದೆಲ್ಲ ಗೊತ್ತಿಲ್ಲ, ಸಂಜೆ ಒಳಗೆ ನೀನು ಡಿಸಿಷನ್ ಹೇಳು ಬಾಯ್ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಸೂರ್ಯನ್ಗೆ ಒಂದು ಫೋನ್ ಬರುತ್ತೆ. ಆಗ ಸೂರ್ಯ MLA ಸಾಹೇಬ್ರಿಗೆ ಹೇಳಿದ್ರತು ಒಂದು ಮಾತು ಅಂತ ಹೇಳಿ ಬಾರ್ ಒಳಗೆ ಬರ್ತಾನೆ. ಆಗ ಅಲ್ಲಿ MLA ಸಾಹೇಬ್ರು ಆಗ ಆಂಧ್ರ ವ್ಯಕ್ತಿ ಇರುವುದಿಲ್ಲ. ಅಲ್ಲೇ ಕುಳಿತ ತನ್ನ ಫ್ರೆಂಡ್ ಪ್ರಶಾಂತ್ನ ನೋಡಿ, ಎಲ್ಲೋ ಸಾಹೇಬ್ರು ಅಂತ ಕೇಳ್ತಾನೆ ಸೂರ್ಯ. ಆಗ ಅವರು ಬ್ಯುಸಿಯಾಗಿದ್ದಾರೆ, ನೀನ್ ಬಾ ಕೂತ್ಕೋ ಅಂತ ಹೇಳ್ತಾನೆ. ಬೇಡ, ನಾನು ಕೂತ್ಕೊಳ್ಳೋದಿಲ್ಲ, ನಾನು ಹೊರಡ್ಬೇಕು ಅಂತ ಹೇಳಿದಾಗ, ಏ ಕೂತ್ಕೊಳ್ಳಪ್ಪ, ನೀನೇನು ಕುಡಿಯೋದು ಬೇಕಾಗಿಲ್ಲ ಅಂತ ಹೇಳಿದಾಗ ಸೂರ್ಯ ಕೂತ್ಕೊಳ್ತಾನೆ. ಅಲ್ಲೇ ಇರುವ ಕಾಗೆ ಸುಬ್ಬ ಸೂರ್ಯನ ಗಮನಿಸಿ ವಿಡಿಯೋ ಮಾಡೋಕೆ ಶುರು ಮಾಡ್ತಾನೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.